ಹಿಂದೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಸ್ವಲ್ಪ ಹಿಂದೆ.
Hello, check, check. Yes. So yes, ಎಲ್ಲರೂ ಜೋರಾದ ಚಪ್ಪಾಳೆ ಬರಬೇಕು.
What you wanted, I got what you needed. Baby, we could free if you don't.
And ಅಷ್ಟೇ ಅಲ್ಲ, ನಮ್ಮ ಜೀ ಕೋಡ್ ಬ್ರ್ಯಾಂಡ್ ನ ರೆಪ್ರೆಸೆಂಟ್ ಮಾಡ್ತಾ ಒಂದು ಚಿಕ್ಕ ರ್ಯಾಂಪ್ ವಾಕ್ ಕೂಡ ಇದೆ. ನೀವೆಲ್ಲರೂ ಕೂಡ ಅದನ್ನ ವೀಕ್ಷಿಸಬೇಕು.
ಆ, ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ. ಜೀ ಕೋಡ್ ಬಗ್ಗೆ ಇನ್ಫಾರ್ಮೇಶನ್ ಫಸ್ಟ್ ಟೈಮ್ ಸಿಕ್ಕಿದಾಗಲೇ ಇಷ್ಟ ಆಯಿತು. ಯಾಕಂದ್ರೆ ಅಫೋರ್ಡಬಲ್ ರೇಂಜಸ್ ಅಲ್ಲಿ ಇಷ್ಟು ಒಳ್ಳೆ ಕಲೆಕ್ಷನ್ಸ್ ನೋಡ್ತಿರೋ ತುಂಬಾನೇ ಖುಷಿ ಆಗ್ತಿದೆ. ಮೈಸೂರಲ್ಲಿ ಮೊದಲನೇ ಸ್ಟೋರ್ ಅಂತ ಹೇಳಿದ್ರು. ಆಲ್ರೆಡಿ ಆಲ್ ಓವರ್ ಕರ್ನಾಟಕ ಇಪ್ಪತ್ತೆರಡು ಸ್ಟೋರ್ನ ಓಪನ್ ಮಾಡಿದ್ದಾರೆ. ಆಲ್ರೆಡಿ ಇಪ್ಪತ್ತೆರಡು ಓಪನ್ ಮಾಡಿದ್ದಾರೆ ಅಂತಂದ್ರೆ ಸಕ್ಸಸ್ ರೇಟ್ ತುಂಬಾನೇ ಜಾಸ್ತಿ ಇದೆ. I hope you open more more and more branches in Mysore. And ಮೈಸೂರಲ್ಲಿ ಎನಿ ಸ್ಟೋರ್, ಯಾವುದೇ ಈ ಥರ ಸ್ಟೋರ್ಸ್ ಬಂದ್ರು ಖಂಡಿತ ನಮ್ಮ ಊರವ್ರು ತುಂಬಾ ಖುಷಿ ಪಟ್ಟು ನೋಡ್ತಾರೆ. This is one of the prime locations. I still remember coming here when this was more and I was young. So this was this used to be my favourite place to come for shopping. ಇವಾಗ ಮತ್ತೆ ಜೀ ಕೋಡ್ ಖಂಡಿತ ಬರ್ತೀನಿ. And your pricing ranges and ಬಟ್ಟೆ ಇಲ್ಲಿ ನೋಡ್ ನೋಡ್ತಿರೋಂಥ collections, from casuals to ethnic to everything, you I think you guys have got it covered. All the very best, and uh, I really hope you open more branches in Mysore. Thanks for having me. It feels great to be here.
ಹಿಂಗೆ ಹಿಂಗಂತ ಹಿಂಗೆ.
He's my co-star. He's my second co-star. I started my film.
You like it?
Yes, I have.
Somebody will pick for you.
I mean, for this price and the material, it's amazing.
Yeah, yeah.
Damn nice, right?
So basically, we pass on the benefit to customer. We do a lot of manufacturing directly.
Yes, hi, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಜೀ ಕೋಡ್ನ ಮೊದಲನೇ ಶಾಖೆಗೆ ಬಂದಿದ್ದೀನಿ. ಇವತ್ತು ಇದನ್ನ ಇನಾಗ್ರೇಟ್ ಮಾಡ್ತಿರೋ ತುಂಬಾನೇ ಖುಷಿ ಇದೆ. ಯಾಕಂದ್ರೆ ಈ ಏರಿಯಾ ಮೈಸೂರವ್ರಿಗೆ ಹೊಸದಲ್ಲ. ಪ್ರತಿ ಸಲ ನಾವು ಶಾಪಿಂಗ್ ಮಾಡ್ಬೇಕಂದ್ರೆ ಚಿಕ್ಕ ವಯಸ್ಸಿಂದ ಇದೇ ಏರಿಯಾಗೆ ಬಂದು ಶಾಪಿಂಗ್ ಮಾಡಿರೋದು ಅಂತ ತುಂಬಾ ನೆನಪಿದೆ. ಆ್ಯಂಡ್ ಇದೇ ಜಾಗದಲ್ಲಿ ಜೀ ಕೋಡ್ ಆಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ತುಂಬಾನೇ ಖುಷಿ ಆಯಿತು. ತುಂಬಾ ಒಳ್ಳೆ ಕಲೆಕ್ಷನ್ಸು, ತುಂಬಾ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ವಿತ್ ಕ್ವಾಲಿಟಿ ಗ್ಯಾರಂಟೀಡ್. ತುಂಬಾನೇ ಇಷ್ಟ ಆಯ್ತು ನನಗೆ. ಪ್ರತಿ ಒಂದು ಡ್ರೆಸ್ ನೋಡಿದಾಗ್ಲೂ everything was under nine ninety nine. ಅಂದ್ರೆ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ಸ್ಗೆ ಇಷ್ಟು ಅಫೋರ್ಡಬಲ್ ಆಗಿದ್ದಾಗ ಹೆಚ್ಚು ಹೆಚ್ಚು ಬಟ್ಟೆಗಳನ್ನ ಪರ್ಚೇಸ್ ಮಾಡಿ. ಆ, ಇವಾಗ ನಮಗೆ ಗೊತ್ತು ಹೇಗೆ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಆಗಿದೆ ಅಂತ. ಸೊ ಯಾರು ಬಟ್ಟೆನ ರಿಪೀಟಲ್ಲಿ ಹಾಕೋದಕ್ಕೆ ಇಷ್ಟಪಡಲ್ಲ. ಬಟ್ ಈ ಥರ ಅಫೋರ್ಡ್ ಅಫೋರ್ಡಬಲ್ ಪ್ರೈಸಸಲ್ಲಿ ಇಷ್ಟು ಒಳ್ಳೆ ಕಲೆಕ್ಷನ್ಸ್ ಇಟ್ಟಿರೋದು ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಇದು ಇವಾಗ ಓಪನ್ ಆಗಿದೆ, ದಯವಿಟ್ಟು ಎಲ್ಲರೂ ಬಂದು ಶಾಪ್ ಮಾಡಿ. ಆ್ಯಂಡ್ ತುಂಬ ಒಳ್ಳೆ ಆಫರ್ಸ್ ಕೂಡ ಇದೆ.
ಮೇಡಮ್, ನಿಮ್ಗೆ ಯಾವ ಬಟ್ಟೆ ಇಷ್ಟ?
ನನಗೆ ನಾನು ಜಾಸ್ತಿ ಟ್ರಾವೆಲ್ ಮಾಡೋದ್ರಿಂದ ನನಗೆ ಕೋಆರ್ಡ್ ಸೆಟ್, ಸ್ವಲ್ಪ ಲೂಸ್ ಫಿಟ್ ಬಟ್ಟೆಗಳು ಜಾಸ್ತಿ ಇಷ್ಟ ಆಗುತ್ತೆ. ಅದು ತುಂಬ ಕಲೆಕ್ಷನ್ಸ್ ಇಲ್ಲಿ ನೋಡಿದೆ, ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ನನಗೂ ಇಲ್ಲಿ ಬರೋದಕ್ಕೂ ಮುಂಚೆ ಒಂದಿಷ್ಟು ಬಟ್ಟೆಗಳನ್ನ ಕಳ್ಸ್ಕೊಟ್ರು. ಒಂದು ಪ್ರತಿ ಬಟ್ಟೆ ಹಾಕಿದಾಗ್ಲೂ ಒಂದು ಸ್ಟೇಟ್ಮೆಂಟ್ ಥರ ಇತ್ತು. ಆ್ಯಂಡ್ ಇವತ್ತು ನಾನು ಹಾಕಿರೋ ಬಟ್ಟೆನೂ ಅವರೇ ಕಳ್ಸ್ಕೊಟ್ಟಿರೋದು. ಅಷ್ಟು ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿದೆ. ತುಂಬ ಒಳ್ಳೊಳ್ಳೆ ಕಲರ್ಸ್ ಕಲರ್ಸ್ನ ಇಂಟ್ರಡ್ಯೂಸ್ ಮಾಡಿಸಿದ್ದಾರೆ. I think that is very important. ಎಲ್ಲ ಆ, ಎಲ್ಲ ಸೀಸನ್ಗೂ ಎಲ್ಲ ಥರ ಬಟ್ಟೆನೂ ಇವ್ರು ಇಂಟ್ರಡ್ಯೂಸ್ ಮಾಡಿರೋದು ಆ- ಆ- ಈ ಥರ ಪ್ರೈಸಲ್ಲಿ, I think it's amazing.
Student ಇದ್ದಾಗ ಇಂಥ ಬಟ್ಟೆ ಈಗ ಹೇಗಿದೆ ವ್ಯತ್ಯಾಸ ಹೇಗಿದೆ?
ವ್ಯತ್ಯಾಸ ಹೌದು. ಸ್ಟೂಡೆಂಟ್ ಆಗಿದ್ದಾಗ ಕಾಲೇಜಲ್ಲೆಲ್ಲ ಈ ಥರ ಸ್ಲೀವ್ಲೆಸ್ ಹಾಕಕ್ ಬಿಡ್ತಾ ಇರ್ಲಿಲ್ಲ. ಇವಾಗ ಇನಾಗ್ರೇಷನ್ಗೆ ಹಾಕಿದ್ದೀನಿ. ಬಟ್ ಯಾ, ನಾವು ಕಾಲೇಜಲ್ಲಿ ಸೇಮ್ ಇದೇ ಥರನೇ ಬಟ್ಟೆ ಹಾಕ್ತಾ ಇದ್ದಿದ್ದು. ಬಟ್ ಇವಾಗ ಆಬ್ವಿಯಸ್ಲಿ ಇವಾಗಿನ ಟ್ರೆಂಡಿಗೆ, ಇವಾಗಿರೋ ಡಿಸೈನ್ಸ್ಗೆ ಕಲರ್ಸ್ ಚೇಂಜ್ ಆಗಿದೆ. ನಾವು ಇಷ್ಟು ಸಟಲ್ ಕಲರ್ಸ್ ಮುಂಚೆ ಕಾಲೇಜಲ್ಲಿ ಬರ್ತಾ ಇರ್ಲಿಲ್ಲ. ಸೊ ಅವಾಗೆಲ್ಲ ಬ್ರೈಟ್ ಕಲರ್ಸ್ ಹಾಕ್ತಿದ್ವಿ. ಬಟ್ ಇವಾಗ ಸ್ಟೂಡೆಂಟ್ಸ್ ಜಾಸ್ತಿ ನ್ಯೂಡ್ ಕಲರ್ಸ್ ಹಾಕ್ತಾರೆ. ಅದನ್ನ ತುಂಬಾ I think ತುಂಬಾ ಚೆನ್ನಾಗಿ ಕವರ್ ಮಾಡಿದ್ದಾರೆ.
ಝೀ ಕೋಡ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಲ್ the very best. ನಮ್ಮ ಮೈಸೂರವರು ಯಾವುದೇ ಹೊಸ ಹೊಸ ಶಾಖೆ, ಯಾವುದೇ ಹೊಸ ಬ್ರಾಂಚಸ್ ಬಂದ್ರು ತುಂಬಾ ಹಾರ್ಟ್ಲಿ welcome ಮಾಡ್ತೀವಿ. ಯಾಕಂದ್ರೆ ನಮ್ಮ ಮೈಸೂರವರ ಹೃದಯ ತುಂಬಾ ದೊಡ್ಡದು, ನಮ್ಮ ಊರಷ್ಟೇ ದೊಡ್ಡದು. ಸೊ ಖಂಡಿತ ಅವ್ರಿಗೆ ಒಳ್ಳೇದಾಗ್ಲಿ. ಈಗ ಮೊದಲನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ, ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚಸ್ ಕನ್ನ ಮೈಸೂರಲ್ಲೇ ಓಪನ್ ಮಾಡ್ಲಿ ಅಂತ ಅವ್ರಿಗೆ ಬಯಸ್ತೀನಿ. All the very best. Miss ಮಾಡದೆ ಎಲ್ಲರೂ ಈ ಸ್ಟೋರಿಗೆ ಬನ್ನಿ.
ದಸರಾ ವಿಶಸ್
ಆ, ಆ, ಮೈಸೂರಿನ ಜನತೆಗೆ, ಆ, ಸಮಸ್ತ ಕರ್ನಾಟಕ ಜನತೆಗೆ ಆ, ನಮ್ಮ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಮೈಸೂರಿಗೆ ಬನ್ನಿ, ದಸರಾನ ಒಟ್ಟಿಗೆ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋಣ. ನಮ್ಮ ಇಡೀ ಊರು ಲಿಟಪ್ ಆಗಿದೆ, ಆ ಲೈಟ್ಸ್ ನೋಡೋದಕ್ಕೆ ಚಂದ. ಮಿಸ್ ಮಾಡದೆ ಎಲ್ಲರೂ ಬನ್ನಿ, ಎಲ್ಲರೂ ಒಟ್ಟಿಗೆ ಹಬ್ಬನ ಆಚರಿಸೋಣ.
ನಿಮ್ ದಸರಾ ಹೇಗಿರುತ್ತೆ?
ದಸರಾ ಯಾವಾಗ್ಲೂ ಚೆನ್ನಾಗೇ ಇರುತ್ತೆ. ಮೈಸೂರಲ್ವಾ, ಸ್ವಲ್ಪ ಸ್ಪೆಷಲ್ ಜಾಸ್ತಿ.
ನೀವೇ.
ಸೊ ನಮ್ಮ ಮನೇಲಿ ಗೊಂಬೆ ಕೂರಿಸ್ತಾರೆ. ನಿನ್ನೆ ಮೊದಲನೇ ದಿನ ಗೊಂಬೆ ಕೂರಿಸಿದ್ದಾರೆ. ಆ, ಸರಸ್ವತಿ ಹಬ್ಬನ ಹಾಗೆ ಆಚ- ಆಚರಿಸ್ತೀವಿ. ಸೊ ನನಗೆ ದಸರಾ ಅಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ ಲೈಟ್ಸ್ ಎಲ್ಲ ನೋಡೋದಕ್ಕೆ, ನಮ್ಮ ಮೈಸೂರನ್ನ ಆ ಥರ ರೀತಿಲಿ ನೋಡೋದಕ್ಕೆ ಇಷ್ಟ. ಜನ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ನಮ್ಮ ಪ್ರೊಸೆಷನ್ ಆಗಲಿ, ನಮ್ಮ ಟಾರ್ಚ್ ಲೈಟ್ ಪರೇಡ್ ಆಗಲಿ, ಎಲ್ಲನೂ ತುಂಬಾನೇ ಇಷ್ಟ. ಇವಾಗ್ಲೂ ನಾನು ನಾಲ್ಕೈದು ಜನ ಕೇಳ್ತಾ ಇದ್ದೆ, ಪ್ಲೀಸ್ ಯಾರಾದ್ರೂ ಪಾಸಸ್ ಟಿಕೆಟ್ ಇದ್ರೆ ಕೊಡಿ ಅಂತ ಕೇಳ್ತಾ ಇದ್ದೆ. ಯಾಕಂದ್ರೆ ಇವತ್ತೂ ನಾನು ಅಷ್ಟೇ ಎಂಜಾಯ್ ಮಾಡಿ ಹೋಗ್ತೀನಿ. ಎಕ್ಸಿಬಿಷನ್ ಪ್ರತಿ ವರ್ಷನೂ ನಾನು ಮಾಸ್ಕ್ ಹಾಕೊಂಡು ಹೋಗಿ ಬ್ಯಾಕ್ ಡೋರಿಂದ ಎಕ್ಸಿಬಿಷನ್ ಎಲ್ಲ ಆಟಗಳನ್ನು ಇಟ್ಕೊಂಡು ನಮ್ಮ ಡೆಲ್ಲಿ ಹಪ್ಪಳ ಎಲ್ಲ ತಿನ್ಕೊಂಡು ಬರ್ತೀನಿ. ನನಗೆ ತುಂಬಾನೇ ಇಷ್ಟ. ಸೊ.
ಈ ಥರ ನಮ್ಮೂರ್ ಬಗ್ಗೆ ನಮ್ ಕ್ವಶನ್ ಕೇಳಿದಾಗ ಇನ್ನೂ ಜಾಸ್ತಿ ಮಾತಾಡ್ತಾನೆ ಇರ್ತೀನಿ ನಾನು. ಬಟ್ ನಂಗೆ ತುಂಬಾ ಇಷ್ಟ ದಸರಾ.
ಸಿನಿಮಾ ಪ್ರಾಜೆಕ್ಟ್ಗಳು ಹೇಗೆ ನಡೀತಾ ಇದೆ?
ಸೊ ಇವಾಗ ನಾನು ಫಾದರ್ ಅನ್ನೋ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಡಾರ್ಲಿಂಗ್ ಕೃಷ್ಣ ಅವರೊಟ್ಟಿಗೆ. ಆರ್ ಚಂದ್ರು ಅವ್ರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಮತ್ತೆ ತಮಿಳ್ ಅವರು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಪ್ರಕಾಶ್ ರಾಜ್ ಸರ್ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ತಾರೆ. ಸೊ ಆ ಸಿನಿಮಾ ಆಲ್ಮೋಸ್ಟ್ ನಾವು ಶೂಟಿಂಗ್ ಮುಗಿಸಿದೀವಿ. ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಮೋಸ್ಟ್ ಪ್ರಾಬ್ಲಿ ರಿಲೀಸ್ ಆಗ್ಬೋದು ಅಂತ ಅನ್ಕೊಳ್ತೀನಿ, ಯಾಕಂದ್ರೆ ಡಬ್ಬಿಂಗ್ ನಡೀತಾ ಇದೆ. ಆ್ಯಂಡ್ ಆಲ್ಸೋ ಇನ್ನೊಂದು ಸಿನಿಮಾ ಆದಷ್ಟು ಬೇಗ ರಿಲ್ ಅನೌನ್ಸ್ ಮಾಡ್ತೀನಿ. ಇನ್ನೂ ಟಾಕ್ಸಲ್ಲಿ ಇದೆ ಆ್ಯಂಡ್ ಎಲ್ಲ ಸಿದ್ಧತೆ ನಡೀತಾ ಇದೆ, ಆದಷ್ಟು ಬೇಗ ಹೇಳ್ತೀನಿ.
ತುಂಬಾ ಯಂಗಾಗಿ ಕಾಣಿಸ್ತಾ ಇದ್ರ ದಿನ ದಿನ.
<laughs>
ನಿಮ್ಮ ಸೌಂದರ್ಯದ ಗುಟ್ಟೇನು?
ಗುಟ್ಟೇನಿಲ್ಲ, ಸ್ಟ್ರೆಸ್ ಕಡಿಮೆ. <laughs> ಏನೇ ಆದ್ರೂ ಸ್ವಲ್ಪ ಆರಾಮಾಗಿ ಸ್ಟ್ರೆಸ್ ಆಗದೆ ಚೆನ್ನಾಗಿರೋದನ್ನ ಕಲ್ತಿದ್ದೀನಿ ಇವಾಗ. ಅದಕ್ಕೆ ಯಾವತ್ತು ಮನ್ಸಲ್ಲಿ ಏನು ಬೇರೆಯವ್ರಿಗೆ ಕೆಟ್ಟದ್ ಬಯಸಲ್ವೋ ಅಷ್ಟು ಚೆನ್ನಾಗಿ ಮುಖ ಗ್ಲೋ ಆಗುತ್ತೆ. I think that is very important. ಒಳಗಡೆಯಿಂದ ಖುಷಿಯಾಗಿರ್ಬೇಕು, ಅವಾಗಲೇ ಹೊರಗಡೆಯಿಂದ ಚೆನ್ನಾಗಿ ಕಾಣಿಸೋಕೆ ಸಾಧ್ಯ.
ಆ, ನವರಾತ್ರಿ ಹಬ್ಬದ ಶುಭಾಶಯಗಳು ಜೀ ಕೋಡಿನಿಂದ ಎಲ್ಲರಿಗೂ. ಜೀ ಕೋಡ್ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಯುವ ಫ್ಯಾಷನ್ ಬ್ರ್ಯಾಂಡ್. ನಮ್ಮಲ್ಲಿ ಯುವಕರಿಗೆ ಬೇಕಾದದ್ದು, ಕಾಲೇಜ್ ಸ್ಟೂಡೆಂಟ್ಗೆ ಮತ್ತು ವರ್ಕಿಂಗ್ ಪ್ರೊಫೆಷನಲ್ಗೆ ಮತ್ತು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಬೇಕಾದಷ್ಟು ಇಂಟರ್ನ್ಯಾಷನಲ್ ಸ್ಟೈಲ್ ಟ್ರೆಂಡ್ ಕ್ಲೋತ್ ಇದೆ. ಅದು ಕೂಡ ಮುಖ್ಯ ಆಕರ್ಷಣೆ ಏನಂದರೆ ನಮ್ಮಲ್ಲಿ ಟ್ರೆಂಡಿ ಸ್ಟೈಲ್ಸ್ ಮತ್ತು ಒಳ್ಳೆ ಗುಣಮಟ್ಟ ಮತ್ತು ಒಳ್ಳೆ ಪ್ರೈಸ್ ಪಾಯಿಂಟ್. ಪ್ರೈಸ್ ಪಾಯಿಂಟ್ ಅಂದರೆ ಕೇವಲ ಒನ್ ಫೋರ್ಟಿ ನೈನಿಂದ ನೈನ್ ನೈನ್ ನೈನ್ವರೆಗೆ ಮಾತ್ರ. ಜೀನ್ಸ್ ಸಿಗ್ತದೆ ನಮ್ಮದು five ninety nine, cargo pant six ninety nine, dresses six ninety nine, T shirt one forty nine. ಹೀಗೆ ಎಲ್ಲ ಥರದ ಒಳ್ಳೆ ಒಳ್ಳೆ ಬಟ್ಟೆಗಳು ಒಳ್ಳೆ ಪ್ರೈಸ್ ಪಾಯಿಂಟಲ್ಲಿ ನಮ್ಮಲ್ಲಿ ಸಿಗ್ತದೆ. ನಮ್ಮದು ಬ್ಯಾಂಗ್ಳೂರಲ್ಲಿ ಒಂದು ಇಪ್ಪತ್ತ ಎರಡು ಸ್ಟೋರ್ ಇದೆ. ಇದು ಇಪ್ಪತ್ತ ಮೂರನೇ ಸ್ಟೋರು. ಒಂದು ಅತಿ ದೊಡ್ಡ ಸ್ಟೋರ್ ಅಂದರೆ ಮೈಸೂರಲ್ಲಿ ನಮ್ಮದು. On a popular demand we actually open the store in Hegde Square, Mysuru. ಬನ್ನಿ, ಶಾಪಿಂಗ್ ಮಾಡಿ, ನಮ್ಮ ಝೀ ಕೋಡೊಂದಿಗೆ ಸ್ಟೈಲ್ ಸೆಟ್ ಮಾಡಿ. Enjoy your shopping. Happy Navratri.
Sir, Next ಇಲ್ಲೇನಾದರೂ ಇನ್ನೂ ಪ್ರೋ ಇದು ಮಾಡೋದಾರ ಶಾಪ್?
Welcome. ನಾಳೆ ನಮ್ಮದು ಮ್ಯಾಂಗ್ಳೂರಲ್ಲಿ ಒಂದು ಅತಿ ದೊಡ್ಡ ಸ್ಟೋರ್ ಹಂಪನಕಟ್ಟೆಯಲ್ಲಿ ಆಗ್ತಾ ಉಂಟು. ಅಲ್ಲಿ ಕೂಡ ರೂಪೇಶ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ. ಮತ್ತೆ ಗುರುವಾರ ನಮ್ಮದು ತುಮಕೂರಲ್ಲಿ ಓಪನ್ ಆಗ್ತಾ ಇದೆ. ಮತ್ತೆ ಬ್ಯಾಂಗ್ಳೂರಲ್ಲಿ ಟ್ವೆಂಟಿ ಸೆವೆಂತ್ಗೆ. ಹೀಗೆ ಈ ನಮ್ಮ ಫೆಸ್ಟಿವ್ ಸೀಸನಲ್ಲಿ ನಾಲ್ಕು ಸ್ಟೋರ್ ಆಗ್ತಾ ಉಂಟು. ಮತ್ತೆ ಕಂಟಿನ್ಯೂಸ್ಲಿ ನಾವು ಎರಡು ಮೂರು ಸ್ಟೋರ್ ಎವ್ರಿ ಮಂತ್ ಮಾಡ್ತಾ ಇದ್ದೇವೆ. ಇದು very popular brand in Bangalore. Now we are in Mysore because lot of Mysore customer wanted the store in Mysore because they come to Bangalore for shopping. So that's the reason we are here. Thank you for coming. Thank you for shopping. ನಮ್ದು ಯೂತ್ ಐಕನ್ ಆಕ್ಟ್ರೆಸ್ ಅಮೃತ ಅಯ್ಯಂಗಾರ್ ಬಂದು ಈಗ ಓಪನ್ ಮಾಡಿದ್ದಾರೆ. ತುಂಬಾ thanks ಅವ್ರಿಗೆ ಕೂಡ, ಎಲ್ಲ ಕಸ್ಟಮರಿಗೆ ಕೂಡ ತುಂಬಾ thank you. ನಿಮ್ಗೆ ಎಲ್ಲರಿಗೂ ತುಂಬಾ thank you.
Thank you sir.
Response
ತುಂಬ ಒಳ್ಳೆ ರೆಸ್ಪಾನ್ಸು ನಮ್ಮದು. ಅಂದರೆ ಅದು ಟ್ರೆಂಡಿ ಸ್ಟೈಲ್ಸ್ ಇದೆ ಮತ್ತು ಪ್ರೈಸ್ ಪಾಯಿಂಟ್ ತುಂಬ ಅಟ್ರಾಕ್ಷನ್, ಕ್ವಾಲಿಟಿ ತುಂಬ ಒಳ್ಳೆ ಗುಣಮಟ್ಟದ್ದು. ಇದಕ್ಕಾಗಿ ಎಲ್ರಿಗೂ ಅದು ಪಾಪ್ಯುಲರ್. ಅದಕ್ಕಾಗಿ ರೆಸ್ಪಾನ್ಸ್ ತುಂಬ ಒಳ್ಳೆಯದಾಗಿದೆ. ಅದಕ್ಕಾಗಿ ನಾವು ಮೂರು ನಾಲ್ಕು ಸ್ಟೋರ್ ಎವ್ರಿ ಮಂತ್ ಓಪನ್ ಮಾಡ್ತಾ ಇದ್ದೇವೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಜಯಕರ್ ಶೆಟ್ಟಿಗಾರ್. ನಾವು ಸಿ ಇ ಒ ಝೀಕೋಡ್ ಬ್ರ್ಯಾಂಡ್. ಇದು ಝೀಕೋಡ್ ಸಿಯರಾಮ್ ಫ್ಯಾಮಿಲಿ ಬ್ರ್ಯಾಂಡ್. ಬಾಂಬೆಯಿಂದ ಒಂದು ಐವತ್ತು ವರ್ಷ ಆಗಿದೆ ಈ ಕಂಪನಿಗೆ. ಈಗ ಇದರಲ್ಲಿ ನಮ್ಮದು ಒಳ್ಳೆ ಗುಣಮಟ್ಟದ ಟೆಕ್ಸ್ಟೈಲ್ ಆಗ್ತಾ ಇದೆ. ಇಲ್ಲಿ ನಾವು ಗಾರ್ಮೆಂಟ್ಸ್ ಮಾಡ್ತಾ ಇದ್ದೇವೆ. ನಾವು ಡಿಸೈನ್ ಒಳ್ಳೆ ಮಾಡ್ತಾ ಇದ್ದೇವೆ ಬಾಂಬೆಯಲ್ಲಿ. ಬಾಂಬೆಯಿಂದ ಬ್ಯಾಂಗ್ಳೂರ್, ಬ್ಯಾಂಗ್ಳೂರಲ್ಲಿ ಈಗ ನಾವು ಟೂರ್ ಮಾಡ್ತಾ ಇದ್ದೇವೆ store by store.
Okay, thank you.
ನಿರೂಪಕಿಯಾಗಿದ್ದು ನಿಮ್ಮೆಲ್ಲರನ್ನೂ ಕೂಡ ಮತ್ತೊಮ್ಮೆ ಇವತ್ತಿನ ಈ ಒಂದು ಗ್ರ್ಯಾಂಡ್ ಲಾಂಚ್ಗೆ ಹಾರ್ಟ್ಲಿ welcome ಮಾಡ್ತಾ ಇದ್ದೀನಿ. Thank you, thank you so much everyone. So firstly I would like to request our dignitaries to please come forward. Zee Code ಬಗ್ಗೆ ಮಾತನಾಡೋದಾದ್ರೆ.
ಹಬ್ಬದ ಶುಭಾಶಯಗಳು. ಮೈಸೂರು ನಗರ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಬೆಳೆದಿರತಕ್ಕಂಥ ನಗರ. ಮೈಸೂರಿನ ಒಡೆಯರ್ ಕೃಷ್ಣರಾಜ ಒಡೆಯರಿಂದ ಹಿಡಿದು ಎಲ್ಲ ಸಂಸ್ಥಾಪಕರು ಈ ಮೈಸೂರು ನಗರದ ಅಭಿವೃದ್ಧಿಯ ರೂವಾರಿಗಳು. ಇಷ್ಟು ಬ್ಯೂಟಿಫುಲ್ ಸಿಟಿ, ಇಷ್ಟು ಕ್ಲೀನ್ ಸಿಟಿ ನಿಮಗೆ ಬೇರೆ ಕಡೆ ಕಾಣೋದು ಕಷ್ಟ. ಇಂಥ ಒಂದು ಸಿಟಿ ಸೆಂಟರಲ್ಲಿ ಈ ಒಂದು ಮಾಲ್ ಇದೆ, ಮಾಡಿದ್ದಾರೆ. ಈ ಡ್ರೆಸ್ ಮೆಟೀರಿಯಲ್ಸು ಇದು ತುಂಬ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಇದು. ಇದೇ ಡ್ರೆಸ್ ಮೆಟೀರಿಯಲ್ ನಿಮಗೆ ಬೇರೆ ಕಂಪನಿಗೆ ಹೋದಾಗ ಸೇಮ್ ಕ್ವಾಲಿಟಿ ಇದ್ದರೂ ಕೂಡ ರೇಟ್ಸು ಡಿಫರೆನ್ಸ್ ಇರುತ್ತೆ. ಝೀ ಕೋಡ್ನವರು ಕ್ವಾಲಿಟಿ ಮತ್ತು ಪ್ರೈಸ್ ಎರಡನ್ನೂ ಕೂಡ ಮೇಂಟೈನ್ ಮಾಡಿಕೊಂಡು ಇವತ್ತಿನ ಯಂಗ್ ಜನ್ರೇಷನ್, ಯಂಗ್ಸ್ಟರ್ಸ್, ಕಾಲೇಜ್ ಸ್ಟೂಡೆಂಟ್ಸ್ಗೆ ಜಾಸ್ತಿ ಉಪಯೋಗ ಆಗಲಿ ಅಂತಕ್ಕಂಥದ್ದನ್ನು ಈ ಬ್ರ್ಯಾಂಡನ್ನು ಮಾಡಿದ್ದಾರೆ. This is one of the premier brand and also a very good brand. So ಈ ಸ್ಟೋರ್ ಇಲ್ಲಿ ಓಪನ್ ಆಗಿರೋದು ನಮಗೆಲ್ರಿಗೂ ಸಂತೋಷ. ಇದನ್ನು ಮೈಸೂರಿನ ಜನತೆ ಇದನ್ನು ಮತ್ತು ಮೂರ್ನಾಲ್ಕು ಡಿಸ್ಟ್ರಿಕ್ಟ್ ಮೈಸೂರಿಗೆ ಅಟ್ಯಾಚ್ ಆಗಿದೆ. Coorg, Chamarajanagar, Mysuru, Kollegal and Mandya. All these people come to Mysore for shopping. Vice versa.
So yes, I would like to request our dignitaries to please join us.